ಹೌದ.
ಕುರುಡಂಗೆ ಕಣ್ಣು ಬರುವುದು ನಿನ್ನೊಲಿಮೆಯಿಂದ ಶ್ರೀ ಗುರುವೇ ಕೃಪೆಯಾಗು. ಮೋಕಂ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ ಕೃಪಾ ತಮಹಮ ಪರಮಾನಂದ ಮಾಧವ.
ಹೌದ. ಹೌದು ಹೌದಲ್ರಿಪ್ಪ.
ಯಾರ ಕೃಪೆಯಿಂದ ಮೂಕನು ಮಾತುಗಾರನಾಗುತ್ತಾನೋ, ಯಾರ ಕೃಪೆಯಿಂದ ಕುರುಡನು ಕಣ್ಣು ತೆರೆದು ನೋಡುವಂತವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ, ಅಂತ ಪರಮಾನಂದ ದಯಾನಿಧಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ ಮಾಯಿ ಮಕನಾಪುರದ ವಾಸಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಪದ್ಮಾಂಗಳಲ್ಲಿ ಅನಂತನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಹಾಗೂ ತನ್ನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರ ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, ಇಪ್ಪತ್ತೊಂದು ಮಂದಿ ಸಿದ್ಧರ ಒಡೆಯ, ನೂರ ಒಂದು ಮಂದಿ ಧರ್ಮರ ಒಡೆಯ, ಸಾವಿರದ ಏಳು ನೂರ ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ, ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿಯಾಗಿರ್ತಕ್ಕಂಥ ಶಿವಯೋಗಿ ಸಾಧು ಅಮೋಘ ಸಿದ್ಧನ ಅಡಿದಾವರಿಗಳಲ್ಲಿ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ
ಹೌದ. ಹೌದ, ಯಾರೀಪ್ಪ ಅವರು? ಹೌದ. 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 ಯಾರೀಪ್ಪ ಅವರು? ಹೌದ.
ಅದೇ ರೀತಿಯನ್ನ ಮ್ಯಾಲಿನ ಒಡೆಯನಾಗಿರ್ತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಲಿನ ಒಡೆಯನಾಗಿರ್ತಕ್ಕಂಥ ಅಪ್ಪ ಅಜ್ಜ ಅಮೋಘ ಸಿದ್ಧ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಯಾರೀಪ್ಪ? ಹೌದ. ಹೌದು ಹೌದಲ್ರಿಪ್ಪ.
ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಹೋಗ್ತಕ್ಕಂಥ ಇಲ್ಲಿ ಬಿಡಪ್ಪ ಸಾಕು.
ಆಹಾ.
ನಲಿದಾಡು ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂತ ದೇವರು, ಅನ್ನ ನೀಡಿದಂತ ದೇವರು ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮಣಿಮಿ ಮದಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದ. ಹೌದು ಹೌದ.
ಇವತ್ತಿನ ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ
ಯಾವಾದ್ರೀಪ?
ಇದು ಬಂಬಲವಾಡ ಗ್ರಾಮ.
ಹೌದ.
ನನಗೊಬ್ಬರು ಕೇಳಿದ್ರು ಮುಂಜಾನೆ,
ಏನ್ ಕೇಳ್ಯಾರೀಪ?
ಆರ್ತಿ ಲಘು ಮಾಡ್ಲಕತ್ತೀರಿ ಐದು ಗಂಟೆಕ, ನೀವು ಎಲ್ಲಿಗೆ ಹೋಗೋರಿದ್ರಿ ಅಂತ ಕೇಳಿದ್ರು.
ಹೌದ.
ನಾವಂದೇವು ಇಲ್ಲಿ ನಿಮ್ಮೂರ್ದಿಂದ ಐದು ಗಂಟೆ ಹದಿನಾರು ನಿಮಿಷ ಮ್ಯಾಪ್ನಾಗ ದಾರಿ ತೋರ್ಸ್ಲಿಕತ್ತದ ಬಂಬಲವಾಡ.
ಹೌದ.
ಬಂಬಲವಾಡಕ್ಕೆ ಹೋಗ್ಲಕತ್ತೇವ ಅಂದ್ರೆ ಅದೇಲಿ ಬರ್ತದ ಅಂದ್ರು. ಆ ಭೂಮಿ ಮೇಲೆ ಬರ್ತದ ಅಂದೇವ್ ನಾವು. ಗಾಬರಿ ಆದ್ರು ಅವ್ರು ಬಂಬಲವಾಡ ನನ್ನ. ಯಾಕ ಇದು ಬಂಬಲವಾಡ?
ಇದಕ್ಕೆ ಬಂಬಲವಾಡ ಅಂತೇಳಿ ಯಾಕೆ ಕರೆದ್ರು, ಎದರ ಸಲುವಾಗಿ ಕರೆದ್ರು, ಯಾಕೆ ಕರೆದರು, ಇದು ಬಹಳ ವಿಚಾರದ.
ಯಾಕೆ ಕರ್ದಾರಿಪ್ಪ? ಹೌದ. ಹೌದ.
ಈಗ ಏನ ಸುರುವದ ವಿಚಾರ ತಿಳ್ಕೋದದ.
ಹೌದು.
ಇಂಥ ನನ್ನ ಬಂಬಲವಾಡ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ಉದ್ಧಾರಕ, ಭಕ್ತ ರಕ್ಷಕ, ಈ ಗ್ರಾಮದ ಒಡೆಯನಾಗಿರ್ತಕ್ಕಂಥ ಇವತ್ತಿನ ಜಾತ್ರೆಗೆ ಕಾರಣೀಕರ್ತೃ ದೇವನಾಗಿರ್ತಕ್ಕಂಥ ವಾಸುಕಾನ ದೇವರ ವಾಶಿಕಾನ ದೇವರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ
ಯಾರಿಪ್ಪ? ಹೌದು.
ನನ್ನಪ್ಪ ವಾಶಿಕಾನ ದೇವರ ಜಾತ್ರೆಯನ್ನ ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಆ ಯಾರ ಐದು ಸಾವಿರ, ಯಾರ ಹತ್ತು ಸಾವಿರ, ಯಾರ ಇಪ್ಪತ್ತು ಸಾವಿರ ಪಟ್ಟಿಯನ್ನ ಹಾಕಿ ಆ ಭಗವಂತನ ಜಾತ್ರೆಯನ್ನ ಬಹಳ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡು ವಾರ್ಷಿಕಾನ ದೇವರ ಜಾತ್ರೆ ಇಲ್ಲಿವರೆಗೆ ನೆರವೇರಿಸಿಕೊಂಡು ಬಂದಿರತಕ್ಕಂತ ನಮ್ಮ ಬಂಬಲವಾಡಿ ಕ್ಷೇತ್ರದ ವಾರ್ಷಿಕಾನ ದೇವರ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು.
ಹೌದು.
ಇವತ್ತಿನ ದಿವಸ ನಮ್ಮನ್ನ ಇಲ್ಲಿಗೆ ಬರಮಾಡಿಕೊಂಡಿರ್ತಕ್ಕಂಥ ಒಬ್ಬರು ಹಿರಿಯರು, ಆ ಹಿರಿಯರು ಅನುಭಾವಿಗಳು, ಆ ನಮ್ಮ ಲಕ್ಷ್ಮಣ ಕಾಕ, ಮುರಾರಿ ಕಾಕ ಸಾಕಿನ ನಮ್ಮ ಬಂಬಲವಾಡ ಗ್ರಾಮದ ಹಿರಿಯರು ನಾನು ಫೋನ್ ಮಾಡಿದ್ರು. ನಾವು ಅಂದೆವು, ಬಹುತೇಕ ತಾರೀಖರೇ ಫುಲ್ ಅತಿ ಊರಾಗ್ಯಾವ, ಮನುಷ್ಯಾಗರೆ ನಿಮ್ಮ ಊರಿಗೆ ಬರೋದಕ್ಕ ಮಿಗಿಸ್ತದತ್ತ ನಾ ಅಂದಿದ್ದೆ. ಆದ್ರೂ ಇಲ್ಲ, ನೀವು ನಮ್ಮ ಊರಿಗೆ ಬರ್ಬೇಕನ್ನೋ ವಿಚಾರ ಇಟ್ಕೊಂಡ ಅವ್ರು ನಮ್ಮನ್ನ ಕೇಳ್ಕೊಂಡ್ರು. ಅದಕ್ಕಾಗಿ ಅವ್ರ ಮಾತಿಗೆ ಬೆಲೆ ಕೊಟ್ಟು ತಮ್ಮೆಲ್ಲರ ಪ್ರೀತಿ ವಾಸ್ತಲ್ಯ ಏನೋ ಗುರುತಿಲ್ಲ ನೋಡ್ರಿ, ನಮ್ಮದು ನಿಮ್ಮದು ಬಾಂಧವ್ಯ ಹೆಂಗದ.
ಹೆಂಗದ್ರಿಪ್ಪ?
ನಾವು ಯಡ್ರಾಮಿ ತಾಲೂಕು ಮುರುಘಾನೂರ್ದವರು, ನೀವು ಚಿಕ್ಕೋಡಿ ತಾಲೂಕು ಬಂಬಲವಾಡದವರು.
ಹೌದು. ಹೌದು.
ನೀವು ಯಾವ ತಾಯಿ ತಂದೆ ಹೊಟ್ಟಿಲೆ ಹುಟ್ಟದವರು, ನಾವು ಯಾವ ತಾಯಿ ತಂದೆಲೆ ಹೊಟ್ಟಿಲೆ ಹುಟ್ಟದವರು. ನಮ್ಮ ಮುಖ ದರ್ಶನ ನಿಮಗ, ನಿಮ್ಮ ಮುಖ ದರ್ಶನ ನಮಗಾಗಬೇಕಾಗಿತ್ತಂದ್ರ ಇದಕ್ಕ ಸಾಕ್ಷಾತ್ ಭಗವಂತ ವಾರ್ಷಿಕಾನ ದೇವರ ಆಶೀರ್ವಾದ, ಆತ್ಮೀಯ ಬಂಧುಗಳೇ ಆಶೀರ್ವಾದ.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಖಾನೆ ವಾಲೆ ಕೋ ನಾಮ ದಾನೆ ದಾನೆ ಕೋ ಲಿಖ ಹೇ.
ಏನ್ ಹೇಳ್ತಾರಿ? ಹಿಂಗಂದ್ರ ಏನ್ರಿಪ್ಪ?
ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ, ಭಗವಂತ ಅವನ ಹಣಿ ಬರದೊಳಗ ರೇಷ ಬರ್ದಿರ್ತಾನಂತ.
ಹೌದ. ಏನಂತ?
ಏನಂತ? ಇದು ನೀನೇ ಊಟ ಮಾಡ್ಬೇಕಂತ. ಹಂಗ ಇವತ್ತು ನಾವು ಮುರುಘಾನೂರ್ದವರು, ಇವರು ನಮ್ಮ ಸಂತಿ ಊರವರು. ಇವತ್ತ ಸಂತಿ ಊರ ಮಕ್ಕಳಿಗೆ ಇವತ್ತು ಮುರುಘಾನೂರ್ ಮಕ್ಕಳ ಹಣಿ ಬರದಾಗ ವಾರ್ಷಿಕಾನ ದೇವರ ಅನ್ನ ಬರದನ್ನ ಇವತ್ತು ನಾವು ನೀವು ಇಲ್ಲಿ ಕೂಡ್ಬೇಕಾಗ್ಯದ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಅದಕ್ಕಾಗಿ ಅಲ್ಲಿ ಯಾರೋ ಡೋಳ ಬಡಿಲಕತ್ತಾರ, ಅವ್ರಿಗೊಂಜರ ಸಮಾಧಾನ ಮಾಡ್ರಿ. ಬಡಿಯವ್ರು ಇದ್ರ ಈ ಕಡೆ ಕರ್ಕೊಂಬರ್ರಿ, ಇಲ್ಲಿ ಬಡಿಲಿ ನಮ್ಮ ಹಾ ಹಾ ಹೋಗ್ಲಿ ಹೋಗ್ಲಿ ಹೋಗ್ಲಿ. ಹಾ, ಎಲ್ಲಿ ತಾವೆಲ್ಲಾರು ಈಗಾಗಲೇ ನಮ್ಮ ಜೊತೆಗೂಡಿ ಅನುಭಾವಿಗಳು ನಮ್ಮ ಆತ್ಮೀಯ ಪ್ರೀತಿಯ ಸೋದರರಾಗಿರ್ತಕ್ಕಂಥ ಮಾಳು ಮಾಸ್ತರ, ಆ ಆ ಮ್ಯಾಳಿನಲ್ಲಿ ಹಾಡ್ತಿರ್ತಕ್ಕಂಥ ನಮ್ಮ ಪ್ರೀತಿಯ ಸೋದರಿಯಾಗಿರ್ತಕ್ಕಂಥ ಅಕ್ಷತಾ ಕುಮಾರಿ ಅವರು ಕೂಡ ಈಗಾಗಲೇ ತಮ್ಮ ಗಾಯನವನ್ನ ತಮ್ಮೊಂದು ಪ್ರಸ್ತಾವನೆ ಮಾಡಿದ್ದಾರೆ.
ಯಾರಿಪ್ಪ?
ಬಹುತೇಕ ಇದೊಂದು ಸಂದ ಇನ್ನ ಊಟ ಉಪಚಾರ ನಟ್ಲೆ ಜನ ಏನ ತಿರುಗಾಡ್ತೈತಿ, ಆ ಇನ್ನೊಂದು ಸಂದಿನ್ಯಾಗ ಜನ ಸಂಪಾಗ್ತೈತಿ. ಏನೋ ನೀವೆಲ್ಲರ ಹಿರಿಯರ ಇಚ್ಛ ಏನದ, ಹೆಂಗ್ ಹೆಂಗ್ ನಡೆಸ್ಬೇಕಾಗ್ಯದ ಅದನ್ನ ಒಬ್ರು ಹಿರಿಯರು ಬಂದ ನೀವು ಎರಡೂ ಮಕ್ಕಳು ಹಿಂಗ ನಡೆಸ್ರಿ ಅಂದ್ರ ಅಂದ್ರ ನಾವು ನಿಮ್ ಹೊಲಕ್ಕೆ ಬಂದೇವು, ನೀವು ಗೋಧಿ ಬಿತ್ತಂದ್ರ ಗೋಧಿ ಬಿತ್ತೇವು, ಜ್ವಾಳ ಬಿತ್ತಿ ಹೋಗಂದ್ರ ನಾವು ಜ್ವಾಳ ಬಿತ್ತಿ ಹೋಗ್ತೇವು, ಅದು ನಮ್ಮದೇನಿಲ್ಲ. ನಿಮ್ಮ ಹಿರಿಯರ ಇಚ್ಛ ಏನದ ಆ ಪ್ರಕಾರವಾಗಿ ಏನ ಪ್ರಶ್ನೆ ಮಾಡೋದು, ಏನ ವಿಷಯ ಇಟ್ಟು ಮಾತಾಡೋದು, ಇಲ್ಲ ಸಿದ್ಧಾಟಿಕೆನೆ ಮಾತಾಡೋದು, ಅದು ನೀವು ಹ್ಯಾಂಗ ಹೇಳ್ತೀರಿ ಹಂಗ ಎರಡೂ ಮೇಳದವರು ನಾವು ನಡೆಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದ ದೈವಿಕ ವಿನಂತಿ ಮಾಡಿಕೊಂಡ ನಾನು ಒಂದು ಪದ್ಯೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಆ ಪದ್ಯ ಯಾವ್ದಂತ ಕೇಳಿದರೆ, ಅಮೋಘ ಸಿದ್ಧ ಕೈಲಾಸ ಗಮನದಲ್ಲಿ ಗುರುಸೇವೆ ಮಾಡಿಕೊಂಡ ಭೂಲೋಕಕ್ಕೆ ಬಂದ ಮೂರ ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ವರವಿನ ಮಕ್ಕಳ. ಪುಣ್ಯದ ಮಕ್ಕಳು ಯಾರಂತ ಕೇಳಿದ್ರೆ ತೇರವಾಡ ಮಂಗರಾಯ ಕರ್ಣಿ ಮಲಕಾರಿ ಡೋಣಜ ಮಾಶಿದ್ದಪ್ಪ. ವರವಿನ ಮಕ್ಕಳ ಅವತಾರ ಸಿದ್ಧ ದೇವೇಂದ್ರ ಪ್ರಯಾಣಿ ಸಿದ್ಧ ಆಚಾರ್ಯಗೌಡ ಸ್ವಾಮಣ ಮಧ್ಯೆ ಕಡೆ ಹುಟ್ಟು ಕಣ್ಣ ಮುತ್ಯ ಒಬ್ಬ ಹೆಣ್ಣು ಮಗಳು. ಹಿಂಗ ವರವಿನ ಮಕ್ಕಳಿಗೆ ಮತ್ತ ಪುಣ್ಯದ ಮಕ್ಕಳಲ್ಲಿ ಜಗಳ ಹತ್ತದಾಗ ಮಾಧುಲಿಂಗ ತಮ್ಮ ಉದುಸಿದ್ದ ಹೊಡೆದ, ಮಾಧುಲಿಂಗ ಮನಿ ಬಿಟ್ಟು ಹೊಂಟ. ಹ್ಯಾಂಗ ತಾಯಿ ಪದ್ಮಾವತಿ ಮಗ ಹೋಗು ಹೇಳಿದಾಗ ಹ್ಯಾಂಗ ದುಃಖ ಮಾಡ್ತಾಳ, ಹ್ಯಾಂಗ ಅಳ್ತಾಳ ಅಂತಕ್ಕಂಥದ್ದನ್ನ ತಮ್ಮ ಮುಂದ ಪದ್ಯವನ್ನ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಆಲಿಸ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ.